Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಇವತ್ತು ಬುಡ್ಡುದು ಸೆಕೆಂಡ್ ಇಯರ್ ಬರ್ಡೇಗೆ ಬಂದಿದ್ದೀವಿ. ನೀವು ನೋಡಿರ್ತೀರ, ಭವಾನಿ ರಾಜ ಅವರ ಮಗಂದು ಎರಡನೇ ವರ್ಷದ್ದು ಬರ್ತಡೆ. ಸೊ ನಾನು, ಸೋನು ಮತ್ತು ಸೌಂದರ್ಯ ಅವರೆಲ್ಲರೂ ಬಂದಿದ್ವಿ. ಸ್ವಲ್ಪ ದೂರನೇ ಇತ್ತು, ಬಟ್ ಆದ್ರೂ ಅವ್ರು ಎಲ್ಲ ಫಂಕ್ಷನ್ಗೂ ಬರ್ತಾರೆ. ನಮಗೆ ನಿಜವಾಗ್ಲೂ ಒಂದಿನ ಬಂದಿದ್ದಕ್ಕೆ ಇಷ್ಟು ದೂರ ಇದ್ದಾರಾ ಅನಿಸುತ್ತೆ. ಬಟ್ ಅವ್ರು ಯಾವುದೇ ಫಂಕ್ಷನ್ನು ಮಿಸ್ ಮಾಡ್ಕೊಳ್ಳಲ್ಲ, ಕರೆದಿದ ತಕ್ಷಣ ಬರ್ತಾರೆ. ನನಗೆ ಹೋಗಲೇಬೇಕಿತ್ತು, ಯಾಕಂದರೆ ಬೀರು ನಾಮಕರಣ, ಬರ್ಡೇ ಎಲ್ಲದಕ್ಕೂ ಬಂದಿದ್ದರು. ಆ್ಯಂಡ್ ನನಗೆ ಇರೋ ಒಂದಷ್ಟು ಕ್ಲೋಸ್ ಯೂಟ್ಯೂಬರ್ ಫ್ರೆಂಡ್ಸಲ್ಲಿ ಇವರು ಕೂಡ, ಆ್ಯಂಡ್ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು. ಒಂದು ಒಳ್ಳೆಯ ಬಾಂಡಿಂಗ್ ಇದೆ ನಮ್ಮ ಮಧ್ಯ. ಸೊ ಈ ಮದುವೆ ಬ್ಯುಸಿಲೂ ಕೂಡ ಬರಲೇಬೇಕು ಅಂತ ನಮ್ಮಪ್ಪ, ನಮ್ಮಮ್ಮ, ವೀರು, ನಾನು, ಸೋನು ಅವ್ರ ಜೊತೆ ಬಂದಿದ್ವಿ. ಸೋನು ಮತ್ತು ಅಣ್ಣ ಮತ್ತು ಗೊಂಬೆ, ಇಷ್ಟು ಜನ ಕಾರಲ್ಲಿ ಬಂದಿದ್ವಿ. ಒಂದು ಲಾಂಗ್ ಡ್ರೈವ್ ಆಯಿತು, ಸ್ವಲ್ಪ ಒಂದು ತ್ರೀ ಅವರ್ಸ್ ಡ್ರೈವ್ ಇತ್ತು. ವೀರು ಅಂತೂ ಫುಲ್ಲು ಗೊಂಬೆ ವೀರು ಅಪ್ಪ ಕಾರಲ್ಲಿ ಕರ್ಕೊಬರೋದು ಕಷ್ಟ, ಅದು ಮೂರು ಅವರ್ ಒಂದೇ ಲಾಂಗ್ ಜರ್ನೀಲಿ. ಸೊ ಹಂಗಂಗು ಫೈನಲಿ ರೀಚ್ ಆದ್ವಿ. ರೀಚ್ ಆದರೆ ಬರ್ಡೇ ಕೇಕ್ ಕಟ್ಟಿಂಗ್ ಎಲ್ಲ ಮುಗ್ದೋಗಿತ್ತು. ನಾವು ಬರೋದು ಸ್ವಲ್ಪ ಲೇಟ್ ಆಗೋಗಿತ್ತು, ಟ್ರಾಫಿಕ್ ಎಲ್ಲ ಇತ್ತು. ಸೊ ಹಾಗಾಗಿ ಬಟ್ ಆದ್ರೂ ತುಂಬ ಚೆನ್ನಾಗಿ ಮಾಡಿದ್ರು ಆಯಿತಾ. ನನಗಂತೂ ಸಖತ್ ಖುಷಿ ಆಯಿತು. ಫಸ್ಟ್ ಟೈಮ್ ಈ ಸೈಡ್ ನಾವು ಬಂದಿದ್ದು. ಆ್ಯಂಡ್ ನಾವು ಬರೋಷ್ಟೊತ್ತಿಗೆ ಸೌಂದರ್ಯ ಕೂಡ ಬಂದಿದ್ಲು. ಆಮೇಲೆ ಲಂಚ್ ಕೂಡ ಇತ್ತು, ನಾನ್ ವೆಜ್ಜು ವೆಜ್ಜು ಎಲ್ಲ ಇತ್ತು. ಸೊ ಊಟ ಕೂಡ ಮಾಡ್ಕೊಂಡ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಬಿರಿಯಾನಿ ಆಗಿರ್ಬೋದು, ವೀರು ಕೂಡ ಒಂದಷ್ಟು ಚಿಕನ್ ಮತ್ತು ಗೀ ರೈಸ್ ಎಲ್ಲ ತಿನ್ನಿಸ್ದೆ, ತಿಂದ ಆರಾಮಾಗೆ. ಆ್ಯಂಡ್ ಇವ್ರು ನೋಡ್ಬೋದು ಆರಾಮಾಗಿದ್ದರು ಎಲ್ಲರೂ ಮಕ್ಕಳು ಸೇರಿದಾಗ ಒಂಥರ ಖುಷಿ. ವೀರು ಒಂದು ಸ್ವಲ್ಪ ಕಾರಲ್ಲಿ ಬಂದಿದ್ನಲ್ಲ, ಅವನಿಗೆ ನಿದ್ದೆ ಟೈಮ್ ಬಂದ್ಬಿಟ್ಟಿತ್ತು. ಸೊ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಬಟ್ ಬರ್ಡೇ ಪಾರ್ಟಿ ಅಂತೂ ಸಖತ್ತಾಗಾಯಿತು. ಆ್ಯಂಡ್ ನೋಡಿ, ಇವತ್ತಿನ ವ್ಲಾಗಲ್ಲಿ ಎರಡೆರಡು Birthday Party, ಬೆಳಗ್ಗೆ ಒಂದು, ಸಂಜೆ ಒಂದು. ಆ್ಯಂಡ್ ಹೇಗಿತ್ತು ವ್ಲಾಗು ಅಂತ. ಮದುವೆ ಬ್ಯುಸಿಯಲ್ಲೂ ಕೂಡ ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತಾಯಿದ್ದೀವಿ. ಬೇ ಹೋಗಲೇಬೇಕು, ಯಾಕಂದರೆ ಇವರೆಲ್ಲ ತುಂಬ ಸ್ಪೆಷಲ್. ಹೋಗದೆ ರೀಸನ್ಸ್ ಕೊಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಬಂದ್ವಿ. ಆ್ಯಂಡ್ ಸುನಿ ಬರಲಿಲ್ಲ, ಯಾಕಂದರೆ ಸಂಜೆ ಒಂದು ಇವೆಂಟ್ ಇತ್ತು ಅವ್ರ ಜೊತೆ ಹೋಗೋವಂಥದ್ದು. ಸೊ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಳ್ಳಿ ನಾವು ಇಲ್ಲಿ ಹೋಗಿ ಬರೋಣ ಅಂದ್ಕೊಂಡು. ಅದರಲ್ಲೂ ನಮ್ಮ ಕಾರಲ್ಲಿ ನಾವು ಬರಲಿಲ್ಲ, ಸೋನು ಅವರಿದ್ರಲ್ಲ ಅವ್ರ ಜೊತೆ ಒಟ್ಟಿಗೆ ಬಂದಂಗೆ ಆಗುತ್ತೆ, ಮಾತಾಡ್ಕೊಂಡು ಆರಾಮಾಗಿ ಅಂದ್ಬಿಟ್ಟು ಅವ್ರ ಜೊತೆ ಬಂದ್ವಿ. ಆ್ಯಂಡ್ ಬುಡ್ಡುಗೂ ಕೂಡ ನಾನು ಒಂದು ಪುಟಾಣಿ ಬರ್ಡೇ ಗಿಫ್ಟ್ ತೊಗೊಂಡಿದ್ದೆ, ಅದನ್ನು ಕೊಟ್ಬಿಟ್ಟು ನಾವೆಲ್ಲರೂ ಸೇರಿ ಒಂದು ಫೋಟೋಸ್ನ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಇವರೆಲ್ಲ ತುಂಬ ಜೆನ್ಯೂನ್ ಆ್ಯಂಡ್ ತುಂಬ ಸ್ವೀಟ್ ಆ್ಯಂಡ್ ತುಂಬ ಕೇರಿಂಗ್. ಯಾವಾಗೋ ಒಂದು ಸತಿ ನಾವು ಸಿಕ್ಕಿ ಮಾತಾಡಿದ್ರು ಕೂಡ ಆ ಬಾಂಡಿಂಗ್ ಹಾಗೇ ಇರುತ್ತೆ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಹೀಗೆ ಇರಲಿ ಯಾವಾಗ್ಲೂ, ಟಚ್ ವುಡ್ ಅಲ್ವಾ. ಸೊ ಅಷ್ಟೇ, ಅವರು ಅಷ್ಟೇ ತುಂಬ ಪ್ರೀತಿಯಿಂದ ಅಣ್ಣ ಆಗಿರ್ಬೋದು ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಮನೆಗೆ ಬನ್ನಿ ಅಂತ ಇದ್ದರು, ತುಂಬ ಲೇಟ್ ಆಗುತ್ತೆ ವೀರುನೆಲ್ಲ ಇಟ್ಕೊಂಡು ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿದ್ವಿ. ಸೊ ನೆಕ್ಸ್ಟ್ ಟೈಮ್ ಒಂದ್ಸತಿ ಫ್ರೀ ಮಾಡಿಕೊಂಡು ಬೆಳಗ್ಗೆನೇ ಹೋಗಿ ಸುತ್ತಮುತ್ತ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಅವ್ರ ಮನೆ ಹತ್ರ ಚಿಕ್ಕ ತಿರುಪತಿ ಕೂಡ ಹೋದಂಗಾಗುತ್ತೆ. ಇನ್ನೊಂದು ಸತಿ ಹೋಗಬೇಕು, ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಎಲ್ಲ ಫ್ರೀ ಆಗಿದ್ದಾಗ. ಸೊ ಬನ್ನಿ ವ್ಲಾಗ್ನ ನೋಡೋಣ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಪ್ಲೀಸ್ ಇವರೆಲ್ಲರ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ವರ್ಷದಿಂದ ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡ್ತಾ ಇರ್ತಾರೆ, ಬಟ್ ಇಂಥವ್ರಿಗೆ ಅಷ್ಟು ವ್ಯೂಸೇ ಸಿಗಲ್ಲ. ಈಗೀಗ ಬಂದವ್ರಿಗೆ ಕ್ರಾಸ್ ಪ್ರಮೋಷನ್ ಎಲ್ಲ ಆಗಿ ತುಂಬ ಬೇಗ ವ್ಯೂಸ್ ಮತ್ತು ಫಾಲೋವರ್ಸ್ ಸಿಗ್ತಾ ಇರ್ತಾರೆ. ಅಲ್ಲೂ ಒಂದಷ್ಟು ಮಾತಾಡ್ತಾ ಇದ್ವಿ, ಎಷ್ಟೋ ದಿನ ಆದಮೇಲೆ ಸಿಕ್ಕಿದ್ವಲ್ಲ, ಸೊ ಹಾಗಾಗಿ ನಾನು ಹೇಳ್ದಂಗೆ ಪ್ಲೀಸ್ ಇವರೆಲ್ಲ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅವ್ರ ವೀಡಿಯೋಸ್ ನೋಡಿ ಇಷ್ಟ ಆಗ್ಬೋದು ನಿಮಗೂ ಕೂಡ, ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಭವಾನಿ ಅವರಂತೂ ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ಸ್ ಎಲ್ಲ ಮಾಡ್ತಾರೆ. ನಂಗೆ ಸಖತ್ ಇಷ್ಟ ಆಗುತ್ತೆ ಅವರ ಮಿನಿ ವ್ಲಾಗ್ಸ್. ನೀವು ಒಂದು ಸತಿ ನೋಡಿ, ಮೇ ಬಿ ನಿಮಗೂ ಇಷ್ಟ ಆಗ್ಬೋದು. ಸೊ ನಾವು ಮನೆಗೆ ಹೋಗೋಕ್ಕಾಗಲಿಲ್ಲ ಅಲ್ವಾ, ಅಲ್ಲೇ ಸಿಕ್ಕಿದ್ರು ಅಂದ್ಬಿಟ್ಟು ನಾವು ಅವ್ರು ಕರೆದ್ರು, ಇಲ್ಲ ಮನೆಗೆ ಬಂದು ಕೊಡಿ ಅಂತ. ಬಟ್ ವೀರು ಎಲ್ಲ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಂಡ್ ಲೇಟ್ ಆಗುತ್ತೆ ವಾಪಸ್ ಹೋಗೋಕ್ಕೂ. ನಮಗೆ two to three hours time ಬೇಕಿತ್ತು. ಸೊ ಹಾಗಾಗಿ ನಾವು ಅಲ್ಲೇ ಕಾರ್ಡ್ ಕೊಟ್ವಿ. ಅವರು ಏನು ಅಂದ್ಕೊಳ್ಲಿಲ್ಲ. ಒಂಥರ ನಮಗೆ ಅಯ್ಯೋ ಹೋಗ್ಬೇಕಿತ್ತು ಅಂತ ಅನ್ನಿಸ್ತಾಯಿತ್ತು, ಇಷ್ಟು ದೂರ ಬಂದ್ವಿ. ಬಟ್ ಹೇಳಿದ್ನಲ್ಲ, ವೀರು ಇಟ್ಕೊಂಡು ಸ್ವಲ್ಪ ಕಷ್ಟ ಆಯಿತು. ಅವರು ಕೂಡ ಅರ್ಥ ಮಾಡ್ಕೊಂಡು ಇಲ್ಲ ಪರವಾಗಿಲ್ಲ ನಾವು ಬರ್ತೀವಿ ಅಂತ ಹೇಳಿದ್ರು. ಅಣ್ಣ ಕೂಡ ಅಷ್ಟೇ, ಪ್ರತಿ ಒಂದು ಫಂಕ್ಷನ್ಗೂ ನಮಗಿಂತ ಮುಂಚೆನೇ ಬಂದು ಆ್ಯಂಡ್ ಫಂಕ್ಷನ್ ಎಂಡ್ ಆಗೋವರೆಗೂ ಇದ್ದು ಹೋಗ್ತಾರೆ. ಅವರೆಲ್ಲರ ಪ್ರೀತಿ ಪೇಷನ್ಸ್ಗೆ ನಾನು ಯಾವಾಗ್ಲೂ ಚಿರಋಣಿ. ಆ್ಯಂಡ್ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವ್ರು ಮೂರು ಜನನೂ ಕೂಡಿಸಿ ಒಂದು ಸರಿಯಾಗಿರೋ ಫೋಟೋ ತೆಗಿಬೇಕು ಅಂತ ಏನೇನು ಸರ್ಕಸ್ ಮಾಡಿದ್ವಿ ಗೊತ್ತಾ. ಕೊನೆಗೂ ಒಬ್ರಲ್ಲ ಒಬ್ಬರು ನೆಟ್ಟು ಕೂತ್ಕೋತಾ ಇರಲಿಲ್ಲ. ಈ ಮಕ್ಕಳೇ ಹೇಗೆ ಅವ್ರನ್ನ ಇಟ್ಕೊಂಡು ಒಂದು ಫೋಟೋಸು ಇಲ್ಲ ವೀಡಿಯೋಸು ಮಾಡ್ಕೋತೀನಿ ಅಂದರೆ ಅಪ್ಪ ಒಂದು ಸರ್ಕಸ್ಸೇ ಮಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಬಟ್ ಫೈನಲಿ ಒಂದೆರಡು ಫೋಟೋ ಬಂತು. ಇನ್ನೊಂದು ಸ್ವಲ್ಪ ದಿನ ದೊಡ್ಡವ್ರು ಆದಮೇಲೆ ಅದನ್ನು ತೋರ್ಸೋಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ತೊಗೊಂಡ್ವಿ. ಗೊಂಬೆ ಒಬ್ಬಳೇ ಹುಡುಗಿ ಆಯಿತಾ. ನಾನು ನೋಡಿದ್ದೀನಿ ಎಷ್ಟೊಂದು ಜನಕ್ಕೆ ಬರೀ ಗಂಡು ಮಕ್ಕಳಿರೋದು. ಅವಳು ನೋಡಿದಾಗ ನಂಗೆ ಸಖತ್ತು ಖುಷಿ ಆಗುತ್ತೆ. ಕ್ಯೂಟ್ ಕ್ಯೂಟ್ ಫ್ರಾಕ್ ಹಾಕೋದು, ರೆಡಿ ಮಾಡೋದು ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಗರ್ಲ್ ಬೇಬಿ ಆಗಬೇಕಪ್ಪ ಈ ಒಂದು ಕಾರಣಕ್ಕಾದರೂ. ಆ್ಯಂಡ್ ಅವಳು ಅಷ್ಟೇ ತುಂಬ ಆರಾಮಾಗಿ ಬಂದಳು ಕಾರಲ್ಲಿ, ಏನೂ ಇರಲಿಲ್ಲ, ಆರಾಮಾಗಿ ನಿದ್ದೆ ಮಾಡಿಕೊಂಡು ಸ್ವಲ್ಪ ಆರಾಮಾಗಿ ಬಂದಳು. ತುಂಬ ಕ್ರ್ಯಾಂಕಿ ಆ ಥರ ಏನಿಲ್ಲ. ಇವನು ಬರುವಾಗ ಹೈಪರ್ ಆ್ಯಕ್ಟಿವ್ ಆಗಿದ್ದ, ಹೋಗುವಾಗ ಅವನು ಫುಲ್ ಸುಸ್ತಾಗಿ ಹೋಗಿತ್ತು, ಆರಾಮಾಗಿ ಮಲ್ಕೊಂಡು ಬಂದ್ಬಿಟ್ಟ. ಆ್ಯಂಡ್ ಯದು ಅಂತೂ ಕೇಳಂಗೆ ಇಲ್ಲ ಅವನು. ಇವಾಗ ಇವರೆಲ್ಲರಿಗಿಂತ ಅವನು ಸೀನಿಯರ್, ಸ್ವಲ್ಪ ದೊಡ್ಡವನು. ಅವನಂತೂ ಇವಾಗೆಲ್ಲ ಮಾತಾಡ್ದು ಆ್ಯಂಡ್ ಚಾಕ್ಲೇಟ್ ಎಲ್ಲ ಫುಲ್ಲು ಅವನಿಗೆ ರೂಢಿ. ಇದರಲ್ಲೆಲ್ಲ ನನ್ನ ಮಗನೇ ಸ್ವಲ್ಪ ಸೈಲೆಂಟ್ ಆಗಿದ್ದ, ಯಾಕಂದರೆ ಅವನಿಗೆ ನಿದ್ದೆ ಬಂದ್ಬಿಟ್ಟಿತ್ತಾ. ಆಮೇಲೆ ಅವ್ನಿಗೇನೋ ಇಲ್ಲೆಲ್ಲ ಬಂದ್ವಲ್ಲ ಸಡನ್ನಾಗಿ ಒಂಥರ ಫುಲ್ ಶಾಕಲ್ಲಿದ್ದ, ಸುಮ್ಮನೆ ಇದ್ದ ಆರಾಮಾಗಿ. ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಅದಂತೂ, ಯಾರು ಎತ್ಕೊಂಡ್ರು ಅಳು ಬಂದ್ಬಿಡ್ತಾಯಿತ್ತು ಅವನಿಗೆ. ಆರಾಮಾಗಿ ಹೆಂಗೋ ಇದ್ದ, ನನಗೆ ಅಯ್ಯೋ ಪರವಾಗಿಲ್ಲ ಅಂತ ಅನ್ನಿಸ್ತು. ಬಟ್ ಅದು ಸ್ವಲ್ಪ ಅವನಿಗೆ ನಿದ್ದೆ ನಿದ್ದೆ ಆ್ಯಂಡ್ ಊಟ ಕೂಡ ಅಷ್ಟು ತಿಂದಿರಲಿಲ್ಲ ಅವನು. ಟ್ರಾವೆಲ್ ಮಾಡುವಾಗ ಮಕ್ಕಳು ಸಖತ್ತು ಕ್ರ್ಯಾಂಕಿ ಆಗಿರ್ತಾರೆ, ಏನೂ ತಿನ್ನೋದಿಲ್ಲ, ಬರೀ ಹಾಲು ಕೇಳ್ತಾ ಇದ್ದ. ಆ್ಯಂಡ್ ನಮ್ಮಮ್ಮ ನನಗೆ ಸ್ವಲ್ಪ ಲೋ ಬಿ ಪಿ ಆದಂಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಒಂದು ಚಾಕ್ಲೇಟ್ ತೊಗೊಂಬಂದು ಕೊಟ್ಟರು. ಯಾಕೋ ನನಗೂ ಅಷ್ಟು ಎನರ್ಜಿ ಇರಲಿಲ್ಲ. ಹಿಂದಿನ ರಾತ್ರಿ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಅದು ಬಿಟ್ಟು ಒಂದು ಲಾಂಗ್ ಡ್ರೈವ್ ಆಗಿತ್ತು. ಸೊ ಮತ್ತೆ ಸಂಜೆ ನಾನು ಇನ್ನೊಂದು ಫಂಕ್ಷನ್ಗೆ ಹೋಗಬೇಕು ಅನ್ನೋ ಒಂದು ಆ ಥಿಂಕಿಂಗ್ ಬೇರೆ ಇತ್ತು. ಆ್ಯಂಡ್ ಸೌಂದರ್ಯನ ಮನೆಗೂ ನಾವು ಹೋಗಿಲ್ಲ, ಇಷ್ಟು ಕ್ಲೋಸ್ ಇದ್ದೀವಿ ಆ್ಯಂಡ್ ಹೋಗೋಕ್ಕಾಗಲಿಲ್ಲ. ಅವರು ಪರವಾಗಿಲ್ಲ ಆಂಟಿ, ನಮ್ಗೆ ಅರ್ಥ ಆಗುತ್ತೆ, ಏನೂ ಬೇಜಾರು ಮಾಡ್ಕೋಬೇಡಿ, ನಾವು ಬರ್ತೀವಿ, ನೀವು ಒಂದು ಫೋನಲ್ಲಿ ಕರೆದಿದ್ರೆ ಸಾಕಾಗಿತ್ತು, ಇಲ್ಲ ನಾವು ಬರ್ತೀವಿ, ನಮ್ಮ ಮನೆ ಫಂಕ್ಷನ್ ಇದು ಅಂತ ಅಂದರು. ಅಷ್ಟು ಪ್ರೀತಿಯಿಂದ ಹೇಳಿದ್ರು. ಸೊ ನನಗೆ ಖುಷಿ ಅನಿಸ್ತು. ಅವ್ರಿಗೂ ಕೂಡ ನಾವಿಲ್ಲೇ ಕಾರ್ಡ್ ಕೊಟ್ವಿ. ನೀವು ತುಂಬ ಜನ ಕೇಳ್ತಾಯಿದ್ರಿ, ಆ ಯೂಟ್ಯೂಬರ್ ಮನೆಗೆ ಹೋಗಿಲ್ವಾ, ಇಲ್ಲಿ ಹೋಗಿಲ್ವಾ, ಅಲ್ಲಿ ಹೋಗಿಲ್ವಾ ಅಂತ. ನಾವು ಎಷ್ಟಾಗುತ್ತೆ ಅಷ್ಟು ಹೋದ್ವಿ. ಎಷ್ಟು ಒಂದಷ್ಟು ಜನಕ್ಕೆ ಫೋನಲ್ಲಿ ಕರೆದಿದ್ದೀವಿ, ಒಂದಷ್ಟು ಜನಕ್ಕೆ ಇಲ್ಲೇ ಎಲ್ಲರೂ ಸಿಕ್ದಾಗೆ ಕೊಟ್ಟಿದ್ದೀವಿ. ಸೊ ಟ್ರೈ ಮಾಡ್ತಾಯಿದ್ದೀವಿ. ಇನ್ನು ತುಂಬಾ ಸ್ವಲ್ಪ ಕಷ್ಟನೇ ಆಗಿದೆ ನಮಗೆ ಟ್ರಾವೆಲ್ ಮಾಡೋದು ಈ ಸತಿ ಎಸ್ಪೆಷಲಿ. ಯಾಕಂದರೆ ವೀರು ಇಟ್ಕೊಂಡು ಆಮೇಲೆ ಮಳೆ ಪ ತುಂಬ ರೀಸನ್ಸ್ ಇದೆ. ಸೊ ಹಾಗಾಗಿ ಸ್ವಲ್ಪ ನಮಗೆ ಕಷ್ಟ ಆಗಿದೆ ಅಷ್ಟೇ. ಬಟ್ ನೀವೆಲ್ಲರೂ ಅಲ್ಲಿಂದನೇ ಬ್ಲೆಸ್ಸಿಂಗ್ಸ್ನ ಕಳಿಸಿ. ಆ್ಯಂಡ್ ಈವೆಂಟ್ ಹೇಗಾಗುತ್ತೆ ಏನು ಅನ್ನೋದನ್ನ ನಾನು ಖಂಡಿತ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ.
ಅಯ್ಯೋ ವೀರು, ವೀರು,
ಏನ್ ಹೇಳು?
ಕಿಸಿ ಚಿರಿಪ వేసుకో ಪಪ್ಪ ಇಚ್ಚಿ ಪಪ್ಪಿ
ಒಳಗೆ ದುಃಖ.
ಕೊಟ್ಬಿಡು, ಒಂದ್ ಅಕ್ ಕೊಟ್ಬಿಡು, ಕರ್ಕೋತೀನಿ, ಅಕ್ ಕೊಟ್ಬಿಡು.
ಅಗಿ ಹಾಯ್ ಮಾಡ ಕಿಸಿ ಬುವಾ ತಿಂದ
ಹಳದ್ ಯಾಕೆ ವೀರ, ಹಳದ್ ಯಾಕೆ ವೀರ?
ಮೂವತ್ತಿಂದ ಅಂತ ಕೇಳ್ತಾನ ಅವನು.
ಏನು ಖಾಲಿನಾ?
ಅಯ್ಯೋ
ಕಿಸಿ ಚಿರಿ ಓಕೆ.
ಸ್ವಾತಿ ನುಂಗ್ತಾವ್ನೆ ಸ್ವಾತಿ.
ಅಯ್ಯೋ
ಅಯ್ಯೋ ಇಲ್ಲಿ ನೋಡ, ಇವನು ಅವನು ನೋಡು ನೋಡ.
ಆಯ್ತಮ್ಮ. ಅಯ್ಯೋ
ಅಯ್ಯೋ ಅಮ್ಮ, ಹತ್ಕೊಂಡ್ಬಿಟ್ಟ.
ಅಯ್ಯಯ್ಯಪ್ಪ,
ಅಯ್ಯೋ, ಎಷ್ಟು ಅಳತರ ಕಣ್ಣೀರ್ ಬಂದ್ಬಿಟ್ಟಿದೆ ಆಚೆ.
ಬಂಗಾರ ಕಣವ ಇದು, ಇದು ಬಂಗಾರ ಇದು.
ಏನಾಯ್ತ?
ಅಲ್ಲ ನೋಡಿ ಚೆನ್ನಾಗಿಲ್ಲ ಇದು.
ಆಯ್ತು, ಬಾಯ್ ಮಾಡು, ಹಾಯ್ ಹೇಳು, ಇರು,
ವೀರ್ ನೋಡಲ್ಲಿ, ಅಲ್ಲಿ ನೋಡು ಚಾಕ್ಲೇಟ್ ಇಟ್ಕೊಂಡು
ಎಷ್ಟ್ ಚಾಕ್ಲೇಟ್ಸ್ ಇಟ್ಕೊಂಡವ್ ನೋಡು.
ಹಾಯ್ ಹೇಳು, ಹಾಯ್ ಹೇಳು,
ಹೆಂಗ್ ಇಟ್ಕೊಂಡು. ಆಯಳು ಆಯಳು ಓಲಿ ಆಯ್ತು, ನೀನ್ ಬೇಡ ಬೇಡ, ನೀನ್ ಗುಡ್ ಬಾಯ್ ಬಾಯ್ ಹೇಳು ಹೇಳು.
ಅದ್ ಚುಚ್ಕೊಂತ
ಹೇಳು, ಹಾಯ್ ಹೇಳು.
ಎಲ್ಲೋತಪ್ಪ ಬೇಡ ರೂಢಿ ಮಾಡ್ಬೇಡ ಅಕ್ಕ,
ಹಾಯ್ ಹಾಯ್ ಸಿ ಹಾಯ್ ಸಿ ವೀರು ಕಾಯ್ಸಿ ವೀರು ಕಾಯ್ಸಿ
ಅಕ್ಕ ಕೊಟ್ಟಿದ್ದು ಅಂತ.
ನೀನು ಉಮ್ಮ ಮಾಡ್ಬೇಡ ಹಂಗೆ.
ನೀನು ಕೆನೆಗೆ ಇಂಟ್ಬಿಟ್ಟು ಕೊಟ್ಬಿಡಪ್ಪ, ಕೆನೆಗೆ ಇಂಟ್ಬಿಡಪ್ಪ ಒಂದ.
ಅಜ್ಜಿಗೆ ಅಜ್ಜಿ ಒಂದ್ ಪಪ್ಪ ಅಂತ ಪಪ್ಪಿ ಅಂತ.
ನಮಸ್ಕಾರ. ಯಾಯ್ ಯಾಯ್ ಚಂದ್ರಪ್ಪ ಕೊಡುವ ನಂಗೆ ಎರಡನು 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 ಆ ಕೊಡ್ತೀಯಾ?
ಅಜ್ಜಿ ವಾಸನೆ ಅಲ್ವೇನಾ? ಅದಕ್ಕೆ ಒರ್ಸ್ಕೋತೀಯಾ?
ಎರಡು ಕಿವಿ ಕೊಡು.
ನೀವು ಪಾಪುನ್ ಕೊಟ್ಬಿಡಿ ನಮ್ಗೆ ಏನು
ಇದನ್ನು
ಪಾಪು ಕೊಡು
ಕೊಡಿ ಕೊಡಿ ಏನು ಇದು ಹೆಂಗನ್ನೋದಿಲ್ಲ.
ಆ ಪಾಪು
ಹಾ ವೀರು ವೀರು
ಕೊಡು
ಪಾಪು
ಪಾಪು ಕೊಡಿ.
ವೀರು ಕೊಡು
ಎಷ್ಟಲ್ಲಿ ಬಂದವ್ ನೋಡಮ್ಮ, ಫುಲ್ಲು. ನಿಂಗೆ ಎರಡು ವರ್ಷ ಆಯ್ತಾ?
ತಾಚ್ತಾನೆ.
ಹಾಕ್ ಹಾಕ್.
ಇಲ್ಲೇ ಇರ್ಬೇಕಾ?
ಬಾಯ್ ಹೇಳು ವೀರು.
ಎದ್ದುಗಂತೆ ಎದ್ದುಗಂತ ಕೊಟ್ಬಿಡೋಗಿ. ಎದ್ದುಗೆ ಒಂದ್ ಹಕ್ಕು.
ಅಯ್ಯೋ ಅಯ್ಯೋ,
ಹಿಂಗ ಚಿನ್ನೆ ಹಿಂಗಂತೆ ಹಾಗೆ ಮಾಡು ಹಾಗೆ.
ಅಗ್ಗಿ ಮಾಡು, ಅಗ್ಗಿ ಮಾಡಿ ನೀನು ಪಾಪ.
ಓ ಬಾ. ಹ್ಮ್
ಬಾಯ್ ಮಾಡು.
ಬಾಯ್ ಅದು.
ಬಾಯ್.
ಹೂವ ತಿನ್ಸು ಸೋನು.
ಏನು ಭುವನ ಸರಿ ತಿನ್ನಿಸ್ತೀನಿ.
ಏ ಬರೀ ಹ್ಮ್ ನೀನೇ ತಿಂದಿದ್ಯಾ ತಿನ್ಸು ಅಂತ ಹೇಳ್ತಾವನ ಅವನು.
ಸಣ್ಣವನಾ ಸಣ್ಣವರಾ?
ಸೋನು
ಸೋನು
ಅವ್ರ ಅಮ್ಮ ನನ್ನ ರೂಢಿ ಆಗ್ಬಿಟ್ಟೈತಲ್ಲ. ವೀರು ಬಾಯ್ ಹೇಳು ನೀನು.
ಬಾಯ್ ಹೇಳು, ಬಾಯ್ ಹೇಳು.
ಆಂಟಿ ಅನ್ನು, ಆಂಟಿ ಅನ್ನು.
ಆಂಟಿ.
ಸೋನು ಆಂಟಿ ಅನ್ನು, ಇದು ಅನ್ನು ಆಂಟಿ.
ನನ್ ಮಗಳ ಹತ್ರನ ಹೇಳಿಸ್ತೀನಿ ಇರು, ಇನ್ನು ಸ್ವಲ್ಪ ದಿನ ಕಾಯಿ.
ಹಾ, ಹಾ ಅವಳು ಹೇಳ್ತಾಳೆ.
ಎರಡ್ ಮೂರ್ ತಿಂಗಳಿರೋ ಅವಳು ಎಲ್ಲ ಮಾತಾಡ್ತಾಳೆ.
ನಾನು ಹೇಳ್ತೀನಿ.
ಎರಡು ತಿಂಗಳು ಸಾಕು, ಮೂರ್ ತಿಂಗಳು ಏನ್ ಬೇಡ.
ಬಾ ಮಗ್ನೆ.
ಬಾಯ್
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್.
ಸೋನು ಆಂಟಿ ಅಂತಾನೆ.
ಇರ್ಲಿ ಪರವಾಗಿಲ್ಲ, ಮಗು ಆದ್ಮೇಲೆ ಆಯ್ತು. ನಿಧಾನಕ್ಕೆ ಇವತ್ತು ಹೆಂಗಿದ್ರು ಸಂಡೇ, ನಿಜ ಮಜಾ ಮಾಡ್ಕೊಂಡು ನಿಧಾನಕ್ಕೆ ಹೋಗಿ.
ಓ ಡ್ರೈವ್ ಹತ್ತವ ಹತ್ತವ ನೋಡ್ಬಿಡ್ತೀವಿ ಕಣ್ಣಲ್ಲಿ ಅದನ್ನು.
ಏನಾರ ಇನ್ನೊಂಚೂರು ಐಸ್ ಕ್ರೀಮ್ ತಿನ್ಕೊಂಡು ಆರಾಮಾಗಿ ಹೋಗ್ಬಿಟ್ ಬನ್ನಿ.
ಇದ್ರ ಮುಂದೆ ಐಸ್ ಕ್ರೀಮ್ ತಿನ್ನಕ್ ಹೋದ್ರೆ ಅಷ್ಟೇ.
ನಿಜ ಆಗಲ್ಲ, ಬೇಡ. ಓಕೆ ಬಾಯ್ ಬಾಯ್, ಹುಷಾರು.
ಸರಿ, ಬಾಯ್ ಬಾಯ್ ಬಾಯ್
ಬಾಯ್ ಹೇಳು ಎದು ಬಾಯ್
ಹ್ಮ್ ಇವಾಗ ಐಟ್ ಕಾಣಿಸ್ತಾವ್ರೆ ದೂರಕ್ಕೆ.
ಏನ್ ಕಾಣಿಸಲ್ಲ ಅದು ಕರೆಕ್ಟ್ ಆಗಿ
ಬಾಯ್ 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 ಮಾಡು.
ಬಾಯ್ ಬಾಯ್
ಬಾಯ್.
ಬಾಯ್ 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 ಬಾಯ್, ಹುಷಾರಾಗಿ ಹೋಗಿ.
ಹಾ.
ಬಾಯ್ ಬಾಯ್ ಬಾಯ್. ಅವಳೇನು ಎತ್ತರ ಕಾಣಿಸಲ್ಲ ಸ್ವಾತಿ.
ಆ್ಯಂಡ್ ನಾವು ವಾಪಸ್ ಹೊರಟ್ವಿ. ಅಣ್ಣ ಡ್ರೈವ್ ಮಾಡ್ತಾಯಿದ್ರು. ಸೇಮ್ ಕಾರ್ ನಮ್ಮದು ಕಿಯಾ ಇದೆಯಲ್ಲ ಅದೇ, ಬಟ್ ಬ್ಲ್ಯಾಕ್ ಕಲರ್ ಅಷ್ಟೇ. ಸೊ ಆರಾಮಾಗಿ ಬಂದ್ವಿ, ಆರಾಮಾಗಿತ್ತು. ಬರುವಾಗ ನನಗೇನು ಅಷ್ಟು ಅನಿಸ್ಲಿಲ್ಲ, ಸ್ವಲ್ಪ ಬೇಗನೂ ಬಂದ್ವಿ. ಆ್ಯಂಡ್ ಇಬ್ಬರೂ ನಿದ್ದೆ ಹೊಡೆದಿದ್ರು. ಸೊ ನಮಗೂ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ಸೊ ಬರುವಾಗ ನಮಗೆ ಈಸಿ ಅನ್ನಿಸ್ತು. ಹೋಗುವಾಗಲೇ ಸ್ವಲ್ಪ ನನಗೆ ಕಷ್ಟ. ಆ್ಯಂಡ್ ನನಗಂತೂ ಒಂಥರ ಎನರ್ಜಿನೇ ಇಲ್ಲ, ನಾನು ಏನೂ ಮಾತಾಡ್ತಾನೆ ಇರಲಿಲ್ಲ. ಅವರೆಲ್ಲ ಮಾತಾಡ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ನಾನು ಸೈಲೆಂಟಾಗಿ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ನಿದ್ದೆ ಬೇರೆ ಬರ್ತಾಯಿತ್ತು ನನಗೆ. ಸೊ ಹಾಗಾಗಿ ನಾನು ಬರುವಾಗ ಅಷ್ಟು ವೀಡಿಯೋನೇ ಮಾಡಲಿಲ್ಲ. ಅಲ್ಲಿ ಬರ್ಡೇ ಪಾರ್ಟಿ ಹತ್ರ ಹೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಒಂದೊಂದು ಸತಿ ಈ ಥರ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಒಟ್ಟಿನಲ್ಲಿ ಬರ್ಡೇ ಅಂತೂ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಮತ್ತೆ ನಾವು ಸಂಜೆ ನನ್ನ ಫ್ರೆಂಡ್ ಮಗಳು ಬರ್ಡೇ ಇತ್ತು, ನೀತು ಮಗಳದು one year birthday party. Evening ನಾನು, ಸುನಿ ಮತ್ತು ವೀರು ಬಂದಿದ್ವಿ. ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊ, ಮತ್ತೆ ರೆಡಿ ಆಗು, ಮತ್ತೆ ಬಂದ್ವಿ. ಫುಲ್ ಡೇ ಒಂಥರ ಫುಲ್ ಬಿಸಿಯಾಗಿತ್ತು, ಚೆನ್ನಾಗಿತ್ತು. ಈ ಬರ್ಡೇ ಪಾರ್ಟಿನೂ ಅಷ್ಟೇ ತುಂಬ ಗ್ರ್ಯಾಂಡಾಗೆ ತುಂಬ ಚೆನ್ನಾಗಿ ಮಾಡಿದರು ವೆನ್ಯೂ ಆ್ಯಂಡ್ ಫುಡ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ಡೆಕೋರೇಷನ್. ಆ್ಯಂಡ್ ನನಗೆ ಅದು ಅಷ್ಟೇ ಬೇಬಿ ಗರ್ಲ್ ಬ್ಲ್ಯಾಕ್ ಕಲರ್ದು ಒಂದು ಗೌನ್ ಥರ ಹಾಕ್ಬಿಟ್ಟಿದ್ಲು, ಒಳ್ಳೆ ಕಿರೀಟ ಥರದ್ದು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಏನೋ ಗೊತ್ತಿಲ್ಲ, ಈ ಗಂಡು ಮಕ್ಳಿರೋ ಅಮ್ಮಂದಿರಿಗೆಲ್ಲ ಹೆಣ್ಮಕ್ಳು ಬೇಕು ಅಂತ ಅನಿಸುತ್ತೆ, ಅದೇ ಗರ್ಲ್ ಬೇಬಿ ಇರೋ ಅಮ್ಮಂದಿರಿಗೆಲ್ಲ ಗಂಡು ಮಗು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅದು ಎಲ್ಲರ ಪ್ರಾಬ್ಲಮ್ ನಾನು ನೋಡಿಬಿಟ್ಟಿದ್ದೀನಿ. ನನಗೂ ಅಷ್ಟೇ, ಯಾರು ಮಕ್ಳಿಗೆ ಈ ಥರ ಕ್ಯೂಟ್ ಕ್ಯೂಟ್ ಫ್ರಾಕು, ಹೇರ್ ಆಕ್ಸೆಸರೀಸ್ ಎಲ್ಲ ಹಾಕ್ಬಿಟ್ಟಿದ್ರೆ ಅಯ್ಯೋ ನನ್ನ ಹಾರ್ಟ್ ಹಂಗೆ ಕರ್ಗೋಗ್ತಾ ಇರುತ್ತೆ. ಸೊ ನಾವು ಒಂದಷ್ಟು ಇದ್ದು ಆರಾಮಾಗೆ ಬಂದ್ವಿ. ಎಂಟ್ರಿ ಎಲ್ಲ ಇತ್ತು, ಸಖತ್ತಾಗಿ ಮಾಡಿದರು. ನೀವೇ ನೋಡಿ, ಒಂದು ಗ್ಲಿಮ್ಸ್ನ ತೋರಿಸ್ತೀನಿ. ಸಾಂಗ್ ಹಾಕ್ಬಿಟ್ಟಿದ್ರು, ಕಾಪಿ ರೈಟ್ಸ್ ಆಗುತ್ತೆ, ಸೊ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವ್ರು ಫುಲ್ ಥೀಮ್ ಅಂದರೆ ಬ್ಲ್ಯಾಕ್ ಥೀಮಲ್ಲಿ ರೆಡಿಯಾಗಿದ್ದರು. ಅಮ್ಮ, ಅಪ್ಪ ಮತ್ತು ಮಗಳು. ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಒಂಥರ ಎದ್ದಿ ಕಾಣಿಸುತ್ತೆ ಆ್ಯಂಡ್ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಎಂಟ್ರಿ ಸಖತ್ ಗ್ರ್ಯಾಂಡಾಗಿ ಚೆನ್ನಾಗಿತ್ತು. ಇನ್ನೊಂದು ಏನು ಗೊತ್ತಾ, ಮಗು ಅತ್ತೇ ಇಲ್ಲ, ಆರಾಮಾಗಿಲ್ಲು, ಎಲ್ಲರ ಜೊತೆ ನಕ್ಕೊಂಡು ಆರಾಮಾಗಿಲ್ಲು. ಒಂದೊಂದು ಸತಿ ಮಕ್ಳು ಏನು ಗೊತ್ತಾ, ಈ ಥರ ಪಾರ್ಟಿ ಏನಾದ್ರು ಮಾಡಿದಾಗೆ ಫುಲ್ಲು ಅಳ್ಕೊಂಡು ಯಾರ ಹತ್ರನೂ ಹೋಗದೆ ಆ ಥರ ಇರ್ತಾರೆ. ಬಟ್ ಇವಳು ಆರಾಮ್ಸೆ ಇದ್ಲು, ಏನು ಅಳೋದು ಎಲ್ಲ ಏನಿಲ್ಲ, ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ಲು. ಅವಳಿಗೇನೋ ಒಂಥರ ಫುಲ್ ಖುಷಿಯಾಗಿತ್ತು, ನಿದ್ದೆಲ್ಲ ಮಾಡ್ಕೊಂಡಿದ್ಲು. ಸೊ ಈ ಥರ ಎಲ್ಲ ಆರಾಮ್ಸೆ ಮಕ್ಕಳಿದ್ರೆ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಟಾಮ್ ಮತ್ತು ಜೆರಿ ಕೂಡ ಬಂದಿದ್ದರು. ಸೊ ಒಂಥರ ಸಖತ್ತಾಗಿತ್ತು. ಬಲೂನ್ ಬ್ಲಾಸ್ಟ್ ಮಾಡಿದ್ದು ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ಈ ಬಲೂನ್ ಇಲ್ಲಿದೆಯಲ್ಲ, ಇದನ್ನು ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿದಾಗ ಅದೊಂಥರ ಸ್ಮೆಲ್ ಬರುತ್ತೆ ಆಯಿತಾ. ಅಪ್ಪ ಫುಲ್ ಕುತ್ಕೊಳ್ಳೋಕೆ ಆಗಿಲ್ಲ. ಸುನಿ ಅಂತೂ ವೀರನ್ ಕರ್ಕೊಂಡು ಆಚೆ ಹೊಂಟೋದ್ರು. ಅವ್ರಿಗೆ ಮೊದಲೇ ಮೈಗ್ರೇನ್ ಮತ್ತು ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಆ ಥರ ಮಕ್ಕಳೆಲ್ಲ ಬಂದಿರ್ತಾರೆ ಫಂಕ್ಷನ್ಗೆ. ನನಗೆ ಅದು ಒಂದು ಇಷ್ಟ ಆಗಲಿಲ್ಲ, ಅಂದರೆ ಬೇಡವಾಗಿತ್ತೇನೋ, ಯಾಕಂದರೆ ತುಂಬ ಹೊಗೆ, ಫುಲ್ ಹೊಗೆ ಸುತ್ಕೊಂಡ್ಬಿಡ್ತು. ಅದರಲ್ಲೂ ಒಂಥರ ಘಾಟು, ಎಲ್ಲರೂ ಮೂಗು ಮುಚ್ಕೊಬಿಟ್ಟಿದ್ರು, ಆ ಥರ ಆಗಿತ್ತು. ಆ್ಯಂಡ್ ಕವನ ಕೂಡ ಅವ್ರ ಹಸ್ಬೆಂಡ್ ಜೊತೆ ಬಂದಿದ್ಲು. ಸೊ ನಾವೆಲ್ಲ ಒಟ್ಟಿಗೆ ಹೋಗಿ ಫೋಟೋಸ್ ತೊಗೊಂಡು ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಬಂದ್ವಿ. ಕವನ ಊಟ ಊಟ ಮಾಡಿಲ್ಲಪ್ಪ, ಅವಳೇನೋ ಡಯಟ್ ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಹೋದ್ಲು. ಸರಿ, ನಾವು ಊಟ ಮಾಡಿಕೊಂಡು ಬಂದ್ವಿ. ಇವ್ನು ಏನು ಮಾಡ್ದ ಗೊತ್ತಾ, ನನ್ನ ಡ್ರೆಸ್ ಅರ್ಧಾಕ್ಬಿಟ್ಟಿದ್ದ. ಸೊ ಹಂಗೆ ಬ್ಯಾಗ್ ಹಿಡ್ಕೊಂಡು ಹೆಂಗೋ ಜುಗಾಡ್ ಮಾಡಿಕೊಂಡು ಬಂದೆ. ಅಯ್ಯೋ ಅಷ್ಟು ಚೆನ್ನಾಗಿದೆ ಡ್ರೆಸ್ ಗೊತ್ತಾ, ನಾನು ಎರಡೇ ಸತಿ ಹಾಕಿದ್ದು, ಕೈಯಲ್ಲಿ ಹಿಡ್ಕೊಂಡು ಕಿತ್ಬಿಟ್ಟ. ಈ ಮಕ್ಕಳಿಗೆ ಆ ಬಟ್ಟೆ ಬೇರೆ ಒಂದು ತುಂಬ ಸೆನ್ಸಿಟಿವ್ ಥರ ಇತ್ತು. ಒಂದು ದಾರ ಬಂದಿತ್ತು, ಹಿಂಗೆ ಎಳ್ದ ನೋಡಿದ್ರೆ ಅರ್ಧೇ ಹೋಯ್ತು ಬಟ್ಟೆ. ನನಗೆ ಅಯ್ಯೋ ಇನ್ನೂ ಫೋಟೋ ಇಡ್ಸ್ಕೊಂಡಿಲ್ಲ ಏನಿಲ್ಲ, ಇವನೇನಪ್ಪ ಹಿಂಗೆ ಮಾಡಿಬಿಟ್ಟ ಅಂತ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ, ಹೊಲ್ಸ್ಕೊಬೇಕು ಅಷ್ಟೇ, ಏನಾದರೂ ಮಾಡಬೇಕು ಅದಕ್ಕೆ ಆಲ್ಟ್ರೇಷನ್ ವರ್ಕು.
ವೀರು, ಯಾರ್ದದು? ಮಾಮನ್ ಶೂ ಬಾಕ್ಸ್ ಯಾಕೆ ತಂದಿದ್ಯಾ? ಕೊಡೋಗು. ಆ ಹ್ಮ್ ಇದು ಮದುವೆ ಮನೆ.
ಏ ಎಲ್ಲ ಕಾರ್ಡ್ ಹಂಚಾಯ್ತು, ಇನ್ನೊಂದು ಇಬ್ಬರು ಕೊಡ್ಬೇಕಷ್ಟೇ. ಆಮೇಲೆ ಹ್ಮ್, ಖಾಲಿ ಇನ್ನೊಂದು ಮೂರು ಅವೆ ಅವೆ ಅಷ್ಟೇ.
ಖಾಲಿನ ಕಾರ್ಡು? ಒಂದ್ ಮೂರು ನಾಲ್ಕು ಇರ್ಬೇಕಲ್ಲ. ಹಾ
ಆಮೇಲೆ ಇವತ್ತು ಗಂದಿಗೆ ಅಂಗಡಿಗೆ ಹೋಗಿದ್ದು, ಗಂದಿಗೆ ಅಂಗಡಿ ಸಾಮಾನು ತಂದ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದೋಗೋದು ಸ್ವಲ್ಪ.
ಹಾ ಹಾ ಎಲ್ಲ ರೆಡಿನಾ?
ಹ್ಮ್, ಎಲ್ಲ ರೆಡಿ.
ಲಾಸ್ಟ್ ಮಿನಿಟಲ್ಲಿ ಮರ್ತ್ಕಿರ್ ತಗೋದಿರುತ್ತೆ, ಎಲ್ಲ ನೆನ್ಪಿಸ್ಕೊ.
ಇಲ್ಲ ಇಲ್ಲ, ನಾನು ಅದಕ್ಕೆ ಲೀಸ್ಟ್ ಹಾಕ್ಸಿದೆ,
ಆಮೇಲೆ ಇನ್ನೊಂದು ಗೊತ್ತಾ, ಅಕ್ಷತೆ ಮಾಡ್ಕೋಬೇಕು, ಮಾಡ್ಕೊಳಲ್ವಾ?
ಮಾಡ್ಕೋತೀನಿ ಅದನ್ನೆಲ್ಲ.
ಒಂದೆರಡು ದಿನ ಇರುವಾಗ ಮಾಡ್ಕೋತ್ಯಾ?
ಅದಕ್ಕೆ ಕರ್ಪೂರ ಸಾಮಾನೆಲ್ಲ ತಂದಿದ್ದಾಯ್ತು.
ಹಾ
ಆಮೇಲೆ ಮೇನ್ ನಮಗೆ ಐದಾನ ಅಲ್ವಾ ಬೇಕಾಗಿರೋದು, ಅದು ತಂದಿದ್ದೀನಿ.
ಹ್ಮ್ ಹ್ಮ್
ಅದನ್ನೆಲ್ಲ ಈಗ ಬಟ್ಟೆ ತಂದಿದ್ದೀನಿ, ಅದರಿಂದ ಪೂರಾ ಬಟ್ಟೆ ಅಂತ ಅದೇನೋ ಬಟ್ಟೆ ಸಾರಿ, ಅಪ್ಪ ಗೊತ್ತದು ಆಯ್ತಾ?
ಗೊತ್ತಿಲ್ಲ. ಅಯ್ಯಯ್ಯಯ್ಯ, ನಿಂಗೆ ಯಾಕ ಬಟ್ಟೆ ಕೊಡಿಲಿ, ಎತ್ಕೊಳ್ಳಮ್ಮ.
ಇರ್ಲಿ ಬಿಡು, ಎಲ್ಲ ತಗೊಂಡೋಯ್ತಾನೆ.
ಏನು ಒರೆಸ್ತಾನೀಗ? ಏನಾ ಕೊಡು, ನಾನು ಒರೆಸ್ತೀನಿ. ನಿಂಗೆ ಕೊಡ್ತೀನಿ ಅದೇ ನಿಂಗೆ.
ಆ ಬಟ್ಟೆ ತಂದು ಅದಕ್ಕೆ ಈಗ ಅರ್ಶಿನ ಸವರಿ ನಾಳೆ ಶನಿವಾರ ಮಾಡೋಣ ಅಂತ ಇದ್ದೀನಿ.
ಹ್ಞೂ
ಅದನ್ನೆಲ್ಲ ತಂದಿದ್ದೀನಿ. ಅದೆಲ್ಲ ಅರ್ಶಿನ ಸವರಿ ಒಣಗಾಕ್ಬಿಟ್ಟು ಐದನ್ನ ಕಟ್ಟಬೇಕು.
ಹ್ಞೂ
ಇನ್ನೂ ಕೆಲಸ ಅದೇ.
ಹ್ಞೂ ಹ್ಞೂ
ನಾಳೆ ನಾಡ್ರಲ್ಲಿ ಮುಗಿಸ್ಕೊಬಿಡ್ತೀನಿ. ಭಾನುವಾರ ಫುಲ್ ಕಂಪ್ಲೀಟ್ ಆಗೋಗುತ್ತೆ ನಮ್ಮ ಕೆಲಸ. ಒಂದು ಸಣ್ಣ ಪುಟ್ಟ ಇಟ್ಕೊಂಡಿದ್ದೀನಿ ಅಷ್ಟೆ, ಮುಗಿದಾಯ್ತು ನಮ್ದೆಲ್ಲ ಆಲ್ಮೋಸ್ಟ್ ಎಲ್ಲ.
ಹ್ಞೂ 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 ಹ್ಞೂ
ಇನ್ನೇನು ಒಡವೆಗಳು ಅದು ಸಣ್ಣ ಆಡ ಎಲ್ಲ ಜ್ಯುವೆಲರಿನೂ ಆಯಿತು.
ಇತ್ತಂದಿಲ್ಲಮ್ಮ ಗುಂಡು.
ಅದನ್ನೇ ಹೇಳ್ದೆ, ಅವನಿಗೆ ಹೇಳಿ ಮಾಡಿದ್ದೇನೆ.
ಇವಾಗ ಹೋಯ್ತೀನಿ ಇರು. ಇದ್ರು ಅದೊಂದು ತರಬೇಕು.
ಈಗ ಒಂದೇ ಕೆಲೆ ಹಾಂ ಗುಂಡು ಕಾಲುಂಗುರ ಸ್ವಾತಿ
ತಗೊಂಡ್ವಲ್ಲಮ್ಮ.
ಹಾಂ ಕರೆಕ್ಟ್ ತೊಗೊಂಡ್ರೆ. ಇನ್ನೂ ಇಸ್ಕೊ ಬಂದಿಲ್ಲ ಅದೆಲ್ಲ ಅಲ್ಲ ಒಳಗ ತೆಗೆದು ಮಾಡ್ಬಿಟ್ ಬಾ.
ಹಾಂ, ತೆಗ್ದಿಟ್ಟಿದ್ದೀವಿ, ಇನ್ನೂ ಇಸ್ಕೊಂಡಿಲ್ಲ ಅಷ್ಟೇ, ಇಸ್ಕೋಬೇಕು.
ಹಾಂ
ಗುಂಡನ್ನು ಇಸ್ಕೊಬಿಡ್ತೀನಿ ಅದಷ್ಟೇ, ಇನ್ನೇನು ಗೋಲ್ಡ್ ಶಾಪಿಂಗ್ ಏನಿಲ್ಲ,
ಹಾಂ ಇನ್ನೇನು ಬೇಡ. ಅವಳಿಗೂ ಪೆಟ್ಟಿಕೊಟ್ಟು ಮೊನ್ನೆ ಎಲ್ಲ ಅದೇ ಸ್ವಲ್ಪ ಐಟಮ್ ಬೇಕಿತ್ತಲ್ಲ, ಅದು ಆಯಿತು.
ಎಲ್ಲ ಕೊಟ್ಬಿಡು. ಅದೇನೋ ಈ ದಾರೆ ಇವಾಗ ಒಂದು ಟ್ರಾನ್ಸ್ಪರೆಂಟ್ ಇರುತ್ತಲ್ಲ, ಅದನ್ನು ತಂದವ್ರೆ ಎಲ್ಲರೂ.
ಅದು ತಗೊಬಂದ್ರು, ಹಾಂ ಎಲ್ಲ ತಗೊಂಡವ್ರೆ.
ಹಾಂ
ಇವತ್ತು ಅವಳಿಗೆ ಮನೆಗೆ ಒಂದು ಸ್ವಲ್ಪ ಅವಳಿಗೂ ಅರ್ಶಿನ ಕುಂಕುಮ ಗಂಧ ಎಲ್ಲ ಕಳಿಸ್ಬೇಕಲ್ಲ ಏನೇನು ಮನೆಗೆ, ಅದನ್ನು ತಗೊಂಡಿದ್ದೀವಿ.
ಹಾಂ ಹಾಂ
ನಾಳೆ ತಗೋಕೊಡ್ತೀನಿ ಅಂತ ಹೇಳೋಣ.
ಹ್ಞೂ
ಇವತ್ತು ಹೋಗಿದ್ವಲ್ಲ ಗದ್ಗೆ ಅಂಗಡೀಲಿ, ಒಳ್ಳೇದು ಇವತ್ತು ಶುಕ್ರವಾರ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೆ.
ಹ್ಞೂ
ಎಲ್ಲ ಲಿಸ್ಟ್ ಹಾಕ್ಸ್ಕೊಂಡೋಗಿದ್ದೆ, ತಗೊಂಡು ಏನು ಮಾಡ್ತೀನಿ.
ಮರ್ತಿಲ್ಲ ಏನೋ? ಸರಿ ಹೋಗಿದೆಯಲ್ಲ?
ಅದಕ್ಕೆ ನಾನು ಒಂದು ವಾರಕ್ಕೆ ಮುಂಚೆನೇ ಅಪ್ಪನ ಹತ್ರ ಒಂದೊಂದೇ ಗ್ಯಾಪ್ನಿಸ್ಕೊಂಡು ಗ್ಯಾಪ್ನಿಸ್ಕೊಂಡು ಎಲ್ಲ ಬರ್ಸಿದ್ದೆ.
ಹಾಂ, ಮದ್ವೆಲಾದ್ರೂ ಸೀರೆ ಹಾಕೋತಿಯಲ್ಲ, ಡ್ರೆಸ್ ಹಾಕೋತಿಯಮ್ಮ?
ನನಗೆ ಒಂದು ಸ್ವಲ್ಪ ಜ್ಞಾಪನ ಐತೆ ನಿನ್ನ ಮದುವೆದು. ಹಾಕೋತಿ ಸೀರೆನ?
ಅವ್ರು ಯಾರೋ ಪಾಪ ಪ್ರತಿ ವಿಡಿಯೋದಲ್ಲೂ ಕಮೆಂಟ್ ಹಾಕ್ತಾರೆ, ಸ್ವಾತಿ ನಿಮ್ಮ ಅಮ್ಮನ ಹತ್ರ ಸೀರೆ ಇದೆ, ಈ ಟೈಮಲ್ಲಾದರೂ ಎಲ್ಲ ಒಂದೊಂದು ಹಾಕ್ಕೊಳಕ್ಕೆ ಹೇಳಿ ಸ್ವಾತಿ, ಹೇಳಿ ಸ್ವಾತಿ ಅಂತ.
ಹಾಂ
ನಾವು ಹೇಳ್ತೀವಿ, ಅವ್ರು ಮಾಡಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತಪ್ಪ.
ಏ ಏ ಏ ಏ ಹಾಂ ಹಾಕೋತೀನಿ. ಒಂದು ಸ್ವಲ್ಪ ನನಗೆ ಹಿಂಸೆ
ಹ್ಞೂ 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 ಹಿಂಸೆ ಮಾಡ್ರನ್ ಸುಮ್ಮ ಅಲ್ವಾ ಅದಕ್ಕೆ.
ಅದೇ.
ಬಾವಿರು ಮಮ್ಮ ಬಂದ,
ಸೀರೆನೂ ಮಾಡ್ರನೆ, ಅದು ಎಷ್ಟು ಒಳ್ಳೇದಲ್ವಾ ಸ್ವಾತಿ, ಸೀರೆ ಹಾಕೊಳ್ಳೋದು.
ಬಾಕ್ಲಾಕಿದೀವಿ, ಇವನು ಎಲ್ಲ ಎತ್ತೆತ್ತಿ ಎಸಿತಾನ ಆಚೆ ಬೇರೆ ಅದಕ್ಕೆ.
ಆಲ್ರೆಡಿ ಹಾಕಿದ್ದಾಯ್ತು ನಿನ್ ಮಗ ಬ್ಯಾಟ್ ನಾನು ತಗೊಂಡೋಗಿ ಎತ್ತ.
ಸುಬ್ಬಾ, ನಿಂದು ಯಾವ್ದೋ ಶೂ ಬಾಕ್ಸ್ ತಂದು ಎಸ್ತವನಿಲ್ಲಿ. ಎಲ್ಲ ಮಾಮ ಎಲ್ಲಿ ಮಾಮ?
ಅವ್ನ್ ಗೊತ್ತಿಲ್ಲ ತಂದಿರೋದಾ?
ಹ್ಞೂ, ಅವ್ನು ಇದಕ್ಕೆ ಹೋಗವನೆ ಸ್ನಾನಕ್ಕೆ.
ಹ್ಮ್
ನಿನ್ನ ಶುಗರ್ ಲೆವೆಲ್ ಎಲ್ಲ ನಾರ್ಮಲಲ್ಲಿದೆಯಾ? ಮದುವೆ ದಿನ ಏನಾದರೂ ಪಕ್ಲಿಸ್ಕೊಬಿಟ್ರೆ ಏನು ಮಾಡೋದು ನಾವು?
ಎಂಥದ್ದು ಇಲ್ಲ, ನಾನು ಕರೆಕ್ಟಾಗಿದ್ದೀನಿ
ಒಂದು ವೀಲ್ ಚೇರ್ನ ಬಾಡಿಗೆಗೆ ತೊಗೊಂಡಿರ್ತೀನಿ ಎಮರ್ಜೆನ್ಸಿಗೆ.
ಅಲ್ಲ, ನಾನು ಇವಾಗೆಲ್ಲ ಕರೆಕ್ಟಾಗಿದ್ದೀನಿ. ಅದಕ್ಕೆ ಚಪಾತಿ ಹಣ್ಣು ತಿಂತಾ ಇದ್ದೀನಿ.
ಶುಗರ್ ತಿನ್ನೋದು ಬಿಡು, ಚಕ್ಕೋತಣ್ಣು ತಿನ್ನೋದಲ್ಲ,
ನಾನು ಶುಗರೇ ತಿನ್ನಲ್ಲ.
ಕಂಟ್ರೋಲಲ್ಲಿರು ಈಗ ಸದ್ಯಕ್ಕೆ ಮದುವೆ ಮುಗಿಯೋವರೆಗೂ.
ಹ್ಮ್ ತಿಂತಾ ಇಲ್ಲ. ಅಪ್ಪನ ಕೇಳೋ, ಇವತ್ತು ಚಪಾತಿ ಮಾಡಿದ್ನಾ ಬೆಳಗ್ಗೆನೆ ಚಪಾತಿ ಮಾಡಿ ಸೋಯಾಬೀನ್ಸ್ ಹಾಕಿ ಇದು ನೋಡು ಟೊಮಟೊ ಗೊಜ್ಜು ಮಾಡಿದ್ನಾ.
ಬೆಳಿಗ್ಗೆ ಆಯ್ತಾ? ಈಗ ಬ್ರೌನ್ ರೈಸ್ ಅನ್ನ ಮಾಡಿದ್ದೀನಿ, ಸಾಯಂಕಾಲಕ್ಕೆ ಬ್ರೌನ್ ರೈಸ್ ಅನ್ನ ರಸ ಹಂಗೆ.
ಹ್ಞೂ ಹೆಂಗೋ ನಿಮ್ಮ ಹುಷಾರಲ್ಲಿ ನೀವಿದ್ರೆ ಸರಿ.
ಹಾ, ನಾವು ಏನಾದ್ರು
ಆಯ್ತಪ್ಪ, ಎಲ್ಲರಿಗೂ ಕಾರ್ಡ್ ಕೊಟ್ಟು.
ನಾವು ಹೆಚ್ಚು ಕಮ್ಮಿ ಕೊಟ್ಟಿದ್ದೀವಿ, ನಿಮ್ಮದೇ ಇರೋದು ಬ್ಯಾಲೆನ್ಸ್ಗಳು.
ನಮ್ದು ಅದು ಇನ್ನೊಂದು ಎರಡು ಐತೆ ಅಷ್ಟೇ. ಇನ್ನೆಲ್ಲಿ ಕಾರ್ಡ್ಗಳು ಎಷ್ಟೈತೆ?
ಇಲ್ಲವೇ ನೋಡು,
ಅಷ್ಟೇ, ಒಂದಿಷ್ಟು ಕಾರ್ಡ್ ಮಿಕ್ಕವೆ.
ಇಲ್ಲೈತೆ, ಅಲ್ಲಿದೈತೆ. ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಇರ್ಬೋದೇನೋ, ಒಂದು ಹತ್ತು ಇರ್ಬೋದು.
ಹಾಂ,
ಇದರಲ್ಲಿ ಇದ್ದಿದ್ದು ತೆಗೆದ್ಬಿಟ್ಟೇನೆ.
ರಾಜು ಏಳೆಂಟೆಲ್ಲವ ಮೂರ್ನಾಲ್ಕವೇ.
ಪೂಜೆ ಮಾಡಿ ಬೆಳಗ್ಗೆನಮ್ಮ?
ಹ್ಮ್ ನಾನು ಗೊತ್ತಲ್ಲ, ನಾಳೆ ಪೂಜೆ ಇಲ್ಲದೆ ಇರೋಕ್ಕೆ ಚಾನ್ಸೇ ಇಲ್ಲ.
ನಮ್ಮ ಮನೇಲೆಲ್ಲ ಮಾಡ್ಬಿಟ್ಟು ಬಂದಿದ್ದೀನಿ. ನಮ್ಮ ಮನೇಲಿ ನಾನು ಮಾಡ್ಬಿಟ್ಟು ಬಂದಿದ್ದೀನಿ.
ಡೈಲಿ ಪೂಜೆ ಮಾಡ್ತೀನಿ ನಾನು.
ಕಾಲು ತೊಳಿ ಅಲ್ವಾ ಅಮ್ಮ?
ಆ ಯಾರಿಗೆ
ಕಾಲು ತೊಳಿ ಅಲ್ವಾ? ಹಾಂ, ಯಾರಿಗೆ ಅಂತೆ? ಭೀಮ್ ನಮಾಸೆ ಭಾನುವಾರ ಕಾಲು ತೊಳಿ ಅಲ್ವಾ?
ನಾವು ತೊಳೆದ ಅಭ್ಯಾಸ ಇಲ್ಲ ಸ್ವಾತಿ.
ಹಾಂ,
ಹತ್ತವೆ ಕಣೆ,
ಅಲ್ಲ, ಹತ್ತು ತಿನ್ನ ನಾನೇನು ಮೂರ್ನಾಲ್ಕವೇ ಅನ್ಕೊಂಡೆ.
ಇನ್ನೂ ಹತ್ತವೆ.
ನೀನು ತೊಳೆದ್ರೆ ಅಲ್ವೇನಮ್ಮ ಬರೋ ಸೊಸೆ ನಿನ್ನ ಮಗಂಗೆ ತೊಳೆಯೋದು?
ಸ್ವಾತಿ, ನಮ್ಮ ಪದ್ಧತಿ ಇಲ್ಲ. ನೀವೆಲ್ಲ ಇವಾಗ ಹೊಸ್ದಾಗಿ ಮಾಡ್ಕೊಂಡಿದ್ದೀರಾ, ಮಾಡ್ರಿ, ಒಳ್ಳೇದು. ನೀವು ಮಾಡಿ, ನಾವಂತೂ ಮಾಡಲಿಲ್ಲ.
ನೀನು ಮಾಡಮ್ಮ,
ನೀವು ಮಾಡ್ರಿ, ನಮ್ದೆಲ್ಲ ಮುಗ್ದೋಯ್ತು, ಇನ್ನೇನು ಮಾಡೋದು?
ಗಂಡ ಇನ್ನೂ ಸ್ಟ್ರಾಂಗ್ ಆಗಿರ್ತಾನೆ, ಮಾಡು.
ಅವೆಲ್ಲ ನಮಗೂ ಪುರ್ಸೊತ್ತಿರ್ಲಿಲ್ಲ.
ಈಗ ಇದೆಯಲ್ಲ ಪುರ್ಸೊತ್ತು, ಮಾಡು.
ಆ
ಕಾಲು ತೊಳೆಯೋದಂತೆ.
ಇವಾಗ ನಿಮ್ಮಮ್ಮ ನಿಮ್ಮ ಅಪ್ಪಂಗೆ ತೊಳೆದ್ರೆ ತಾನೇ ನೆಕ್ಸ್ಟ್ ನೀನು ಹೆಂಡ್ತಿ ನಿಂಗೆ ತೊಳೆಯೋದು. ಅವಳು ತೊಳಿತಾಳೆ ಅಂತೆ. ಅವಳು ಈ ವರ್ಷ ಎಲ್ಲಿ ತೊಳಿತಾಳೋ, ನೆಕ್ಸ್ಟ್ ವರ್ಷ ಅವಳು ತೊಳೆಯೋದು.
ಈ ವರ್ಷ ಮುಗ್ದೋಯ್ತು.
ಇನ್ನು ನಾಳೆ ಎಲ್ಲ ನಾಡಿದ್ದವಳೇನು ಮದುವೆ ಮುಂಚೆನೆ ಬಂದು ಕಾಲ ತೊಳಿತಾಳೆ.
ಅಲ್ಲ, ತೊಳಿತಾಳೆ, ತೊಳಿಸ್ತೀನಿ.
ನೀನ್ ಹೇಳೋದೇನು, ಅವ್ರ ಅಮ್ಮ ಹೇಳ್ಬಿಟ್ಟಿರ್ತಾರ ಆಗ್ಲೇ.
ಏನಂತ
ಬೇಡಪ್ಪ, ಹೇಳಿದ್ರು ತೊಳಿತಾಳೆ, ಬೇಕಾದ್ರೆ ಗೀಚದಿನೇ ತೊಳಿತಾಳೆ ಅವಳು.
ತೊಳಿತಾರೆ ಸ್ವಾತಿ. ಈಗಿನವರೆಲ್ಲ ಆಲ್ಮೋಸ್ಟ್ ಎಲ್ಲ ತೊಳಿತಾರೆ.
ಹಾ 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 ಹಾ, ಮದುವೆ ಮುಂಚೆನೆ ತೊಳ್ಸ್ಕೊಬಿಡು.
ನಮ್ಮ ಹುಡುಗಿ
ಅಲ್ಲ, ಈಗಿನವರೆಲ್ಲ ಎಲ್ಲಾರು ತೊಳಿತಾರೆ ಸ್ವಾತಿ ಇವಾಗೆಲ್ಲ.
ಆಹಾ, ಯಾರು ತೊಳೆಯಲ್ಲ.
ಅದೊಂದು ಟ್ರೆಂಡ್ ಆಗಿದೆ ಸುಹಾಸ್, ನಿಂಗೆ ಗೊತ್ತಿಲ್ಲ. ನಾನ್ ರೀಲ್ಸ್ ಆ ಹಾ ಈಗ ಎಂತವ್ರುವೆ ಎಂತ ದೊಡ್ಡ ದೊಡ್ಡ ಶ್ರೀಮಂತರು ಎಷ್ಟಲ್ಲ ಗೊತ್ತಿಲ್ಲ.
ತೊಳಿತಾರೆ ತೊಳಿತಾರೆ. ಅವನೇನ್ ಕೇಳೋ ಬಾಯ್ಲಿ ವೀರೋ.
ಮಾಮ ಅಂತೆ, ಏಯ್ ತರಲೆ ಬಿದ್ದ.
ಬೇಬಿ ಯಾರು ಕೇಳಮ್ಮ.
ಬೇಬಿ ಯಾರು?
ವೀರು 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 ಇಲ್ಲಿ
ವೀರು
ಬೇಬಿ ಯಾರಪ್ಪ?
ಇಲ್ಲೋಡು. ಬೇಬಿ
ಬೇಬಿ ಯಾರಪ್ಪ? ಬೇಬಿ ಯಾರು?
ಎಲ್ಲ ಬೇಬಿ ಬೇಬಿ ಬಾ ಬಾ.
ಬೇಬಿ ಯಾರು? ಬೇಬಿ
ಬೇಬಿ
ಸ್ವಾತಿ ಸ್ವಾತಿ ಇಲ್ಲಪ್ಪ.
ಬೇಬಿ
ಅಂಜೆ
ಮಾಮ ಇಲ್ಲಿ, ಮಾಮ ಇಲ್ಲಿ.
ತಾತ ಇಲ್ಲ.
ಇವನ್ ಹೆಂಗ್ ಹಿಡಿಯೋದು ಆ ಮದ್ವೆಲಿ ಅನ್ನೋದೇ ನನಗೆ ಟೆನ್ಷನ್ ಆಗಾಗೈತೆ.
ಕಷ್ಟ ಇಲ್ಲಿ ಒಂದ್ ನಿಮಿಷ ಇರಲ್ಲ. ಯಾಮಾರಿ ಬಾಗ್ಲು ತೆಗ್ದಿದ್ರೆ ಹೋಗಲಿ.
ಅಯ್ಯೋ
ಬ್ಯಾಟ್ ಹಾಕ್ಬಿಟ್ಟ ಸ್ವಾತಿ. ನಿನ್ನೆ ರಾತ್ರಿ ಇಸ್ಕೊಬತ್ತು ಬ್ಯಾಟ್, ನಿನ್ನೆ ಮೊನ್ನೆ ಹಾಕಿದ
ಈಗ ಪರಿ ಬತ್ತಿದ್ದ ಎರಡು ಕಳ್ಸಿದ್ದೀನಿ ನಾನು.
ನೋಡಿ. ಹಿಂಗೆ ಅಲ್ಲ ಹೋಗಿ ಹಾಕ್ಬಿಡ್ತಾನೆ ಸ್ವಾತಿ, ಹಿಂಸೆ ಸ್ವಾತಿ.
ಅಯ್ಯೋ, ನನ್ಗೀಗಾಗಲೇ ಟೆನ್ಷನ್, ಇವನು ಮದ್ವೆಲಿ ಏನಪ್ಪ ಮಾಡೋದು ಹೆಂಗಪ್ಪ ಅಂತ.
ಆಮೇಲೆ ಏನ್ ಮಾಡ ಅಂತ ಹೇಳು ಅಪ್ಪನ ಅಪ್ಪನ ಸುಹಾಸ್, ನಿನ್ ಸಾಕ್ಸ್ ಎಲ್ಲಿಕ್ಕಿದೆ ಸ್ವಾತಿ?
ರಾಣಿ ಇರ್ತಾಳೆ ಮಾಡ್ತಾಳೆ.
ಹ್ಞೂ, ರಾಣಿ ಅಕ್ಕ ಸುಬ್ಬ
ಸ
ಎಷ್ಟು ಕೊಟ್ರಾ?
ಅರ್ಕಲ್ಲಾದರೂ ಕೊಟ್ಟಿರ್ಬೇಕು.
ಅದನ್ನ ಏನ್ ಮಾಡ್ದೆ ಹೇಳು? ಸಾಕ್ಸ್ ತಂದು ಅಂಡೆ ಒಳಗೆ ಹಾಕೊಂಡ್ ಸುಬ್ಬಾಕು ಏನೇನೋ ಹಾಕ್ತಾನೆ ಅವ್ನ್. ಸಾಕ್ಸ್ ತಂದಿ ಸ್ವಾತಿ,
ಹೋಯ್ತಾ ನೀರು?
ತೀಟೆ
ಬರೀ ಕೆಲಸ ಮಾಡ್ತಾನೆ.
ಟೇಟ್.
ತೀಟೆ ಸುಬ್ಬ ತೀಟೆ ಸುಬ್ಬ ತೀಟೆ ಸುಬ್ಬ
ನೀರು ಚೆಲ್ಬಿಟ್ಟು ಬೇರೆ ಎತ್ಕೊಬತ್ತೀನಿ ಇದೆ.
ತೀಟೆ ಸುಬ್ಬ.
ಕಡೆ ಬಕೆಟ್ಗೆ ಹಾಕೊಂಡು ನೆಲನಾರ ಒರೆಸ್ಕೊಳ್ಳೋಣ, ಇನ್ನೇನು ಮಾಡೋದು.
ಸುಹಾಸ್, ಇದ್ ಮಾಡಿದ ಒಗ್ದಿದ್ದ ಹಾಕೊಂಡಿದ್ದ?
ಹಾ ಒಗ್ದಿಲ್ಲ ಒಗ್ದಿಲ್ಲ.
ಅಯ್ಯಯ್ಯೋ ನಾರಾಯಣ.
ಅವನು ಒಗ್ದಿದ್ರು ನೀರು ಯೂಸ್ ಮಾಡಬೇಡ.
ಆ
ಹ್ಞೂ
ನೀನು ಹಾಕ್ಲೇ ಬೇಡ.
ಅದು ಎತ್ಬಿಟ್ಟು ಬೇರೆ ತಂದು ಇಡಪ್ಪ ನೀರು.
ಏ ಸ್ವಾತಿ, ಚಪಾತಿ ತಿಂತೀಯಾ?
ಚಪಾತಿಗೆ
ಗೊಜ್ಜು ಈಗ ಮಾಡಿ ತೋರ್ಸಿದ್ನಲ್ಲ ಸ್ವಾತಿ.
ಕೊಡೊಂದು
ಮಾಡ್ಬೇಕು, ಮಾಡಿಲ್ಲ.
ಚಪಾತಿನಾ ಮಾಡಿರೋದಿಲ್ವಾ?
ಹ್ಮ್.
ಮತ್ತೆ ಬೇಡ ಬಿಡು.
ಟೀ ಮಾಡ್ತಾ ಇದ್ದೀನಿ, ಟೀ ಕುಡು.
ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಅಮ್ಮ, ಆ ಕಟ್ಟವ್ರಲ್ವಾ, ಪೂರ್ತಿ ನೀರು ಸುರಿತಾ ಐತೆ.
ಹಾ, ಅಲ್ಲಿ ಬರ್ತೀನಿ. ಅಲ್ಲಿ ನೋಡಿ ಸ್ವಾತಿ, ಎಷ್ಟೋ ನೀರು ತೋರ್ಸು.
ತುಂಬ ಆಯಿತು.
ಬಿಸ್ಲೇರಿ ಯಾರು ಹೋಗಿ ಹತ್ತು ರೂಪಾಯಿ ಕೊಡ್ತಾರದು ಸ್ವಾತಿ.
ಅದು ಬಿಸ್ಲೆರಿ ಅಲ್ಲ, can water,
ಆ
Can water ಅಲ್ಲ, Can water ಅಲ್ಲ ತರೋದು.
can water.
ಅದೊಂದು ಅಂಗಡಿ ಇದೆ, ಆ ಅಂಗಡಿಲಿ ಐದೈದು ರೂಪಾಯಿ ಕಾಯಿನೆಲ್ಲ ಹಾಕೋದು.
ಯಾವ್ದು?
ದುಡ್ಡು ಕೊಟ್ರೆ ಅವನೇ ಹಾಕೊಡ್ತಾನೆ, ಬಿಸ್ಲರಿನೇ ಅದು.
ಹತ್ತು ರೂಪಾಯಿ
ಅವನೇ ಕ್ಯಾನ್ ಹಾಕ್ತೀನಿ ಅಂದ್ರೆ ನಿಂಗೆ ನಲ್ವತ್ತು ರೂಪಾಯಿ ಎಂಬತ್ತು ರೂಪಾಯಿ.
ಅಲ್ಲೋಗಿ ತರೋದು.
ಸ್ಕ್ಯಾನಿಂಗ
ಹಾ
ಹೋಲಿ ಬಿಡು.
ಹತ್ತು ಹಾ ಹತ್ತು ರೂಪಾಯಿ ಕೊಟ್ಟಿದ್ದ ಅಂದಿಗೆ ಪಾಪ ಅಲ್ಲಿ ಹೋಗಿ ನಿಂತ್ಕೊಂಡು ತಗೊಂಬಂದೆ.
ಕ್ಯಾನ್ ಎಲ್ಲ ಐತಂತೆ ಇವಾಗ.
ನಿನ್ ಬೆಳಿಗ್ಗೆ ಹೋಗಿದ್ದೀನಿ.
ನೀನೇನ್ ಮಾಡ್ತಾ ಇದ್ದೀಯ? ಅದ್ರ ಮೇಲೆ ಒಂದು ಕ್ಯಾಪ್ ಹಾಕಕ್ಕಾಗಿಲ್ವಾ ಪ್ಲೇಟು?
ಹೌದಾ, ತೆಗೆದ್ಬಿಟ್ಟು ಹಾಕ್ತಾನೆ ನಿನ್ ಮಗ. ಮಗ ಅಲ್ಲ, ದೊಡ್ಡವನಾಗ್ಬಿಟ್ಟವನೆ.
ನನ್ ಮಗ ಅಲ್ಲ, ನಿನ್ ಮೊಮ್ಮಗ. ನನ್ ಮಗ ನಮ್ಮನೇಲಿದ್ದಾಗ, ಇಲ್ಲಿದ್ದಾಗ ನಿನ್ ಮೊಮ್ಮಗ.
ಇಲ್ಲೋಡು, ನಾನು ಅಂಡೆ ಮೇಲೆ ಮುಚ್ಚಿದೇನೆ ನಮ್ಮ ಮಗ.
ಯಾಕೆ ವೀರು ಸಾಕ್ ಸಾಕಿರೋದು?
ಎಲ್ಲೋಡು ಎಲ್ಲೋಡು, ಇದನ್ನ ಮಡಿಕೊಂಡಿದ್ದೀನಿ ನಾನು ಮುಚ್ಚಕ್ಕೆ.
ಮುಚ್ಚಿದ್ರೆ ಹಿಂಗೆ ಎತ್ಕೊಂಡು
ಅದ್ರ ಮೇಲೆ ಏನಾದ್ರು ವೆಯ್ಟ್ ಇಡು.
ಎತ್ಬಿಟ್ಟು ಅದು ತಂದು ಅಡ್ಗಾಕ್ತಾನೆ. ಹತ್ತು ಕೆ ಜಿ ಬಟ್ಟೆ ಇತ್ತಾನ ಕಣೆ ಒಂದ್ಸತಿ, ಗ್ಯಾರಂಟಿ.
ಹ್ಮ್
ವೆಯ್ಟ್ ಎತ್ತೋದು ಅಂದ್ರೆ ಭಾಳ ಇಷ್ಟ ಅವನಿಗೆ. ಏನ್ ಮಾಡಿದೆ ನೀನು? ಏಯ್ ಏ
ಹಿಂಗಿದೆ ಮದ್ವೆ ಮನೆ ಪರಿಸ್ಥಿತಿ ನೋಡಿ.
ಹಾ
ಇನ್ನು ಮದ್ವೆ ಮನೆ ಅಂತ ಅನ್ನಿಸ್ತಾ ಇಲ್ಲ.
ಹೌದಾ, ಬಾ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬಾ.
ಹಂಗೆ ಇರಲಿ.
ಅವನ್ ಡೆಕೋರೇಷನ್ ಎಲ್ಲ ನನಗೆ ಬೇಕಾಗಿಲ್ಲ ಅಮ್ಮ. ನಿಂಗೆ ಮದ್ವೆ ಮನೆ ಥರ ಅನ್ನಿಸ್ತಾ ಇದೆಯಾ ಅಮ್ಮ? ಇನ್ನೂ ಅನ್ನಿಸ್ತಾ ಇಲ್ಲ ಅಲ್ವಾ ಅಮ್ಮ?
ಇನ್ನ ಒಂದು ವಾರ ಮೂರ್ನಾಲ್ಕು ದಿನ ಅದೇನೋ ಈ ಸತಿ ಅಜ್ಜಿ ಬರ್ಬೇಕು, ಎಲ್ಲಾರು ಬರ್ತಾರಲ್ಲ, ಅದು ಒಂದ್ ಸ್ವಲ್ಪ ಮನೇಲೆಲ್ಲ ಅಲ್ಲ.
ಹಾಂ ಹಾಂ ಎಲ್ಲರೂ ಬಂದಾಗ ಒಂಚೂರು ಅನಿಸ್ತೆ. ನಾ ಅದನ್ನೇ ಹೇಳಿದ್ದು, ಇನ್ನೂ ಏನು ಮದುವೆ ಮನೆ ಅನ್ನಿಸ್ತಾ ಇಲ್ಲ, ನಾರ್ಮಲ್ ಆಗೇ ಇದ್ದಾರೆ,
ಎಲ್ಲಿಗೆಲ್ಲ ಹೋಯ್ತಾ ಇದ್ದೀನಿ ನೀರು
ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ ಆರಾಮಾಗಿ.
ಅಲ್ಲ.
ಸೊ ಅಷ್ಟೆ.
ಈಗೆಲ್ಲ ಜನ ಬಂದಾಗ ಜನ ಜನ ಅಂತ ಇರ್ತಲ್ಲ, ಅವಾಗ ಒಂದ್ ಸ್ವಲ್ಪ ಹಂಗ ಅನಿಸ್ತದೆ.
ಹ್ಞೂ ಅಷ್ಟೇ ಅಷ್ಟೇ. ಇವತ್ತಿನ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಯಾರೋ ಏನಂತ ಇದ್ರು ಗೊತ್ತಾ, ಮದ್ವೆದು ಲೈವ್ ಮಾಡ್ಬಿಡಿ ಸ್ವಾತಿ, ನಾವು ಲೈವಲ್ಲೇ ಕುತ್ಕೊಂಡು ಮದ್ವೆ ನೋಡ್ಕೋತೀನಿ ಅಂತ ಇದ್ರು.
ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ನಾ ಮಾಡಿದ್ದೆ ನೋಡಿಲ್ವಾ?
ಮಾಡೋದು ಸ್ವಾತಿ, ಮಾಡೋ ಸ್ವಾತಿ ಹಂಗೆ ಸ್ವಾತಿ. ಇದು ನಾನು ಯಾರೋ ಒಬ್ರು ನೋಡಿದ್ದೆ ನಾನು ಯೂಟ್ಯೂಬಲ್ಲಿ, ಅದನ್ನ ಲೈವ್ ಮದುವೆ ಆಗೋದನ್ನ ಲೈವ್ ಹಾಕಿದ್ರು, ಹಂಗ ಹಾಕ್ಬಿಡ್ರಿ.
ಹ್ಮ್ ನೋಡೋಣ, ಹೇಳ್ತೀವಿ ಏನು ಅಂತ, ಅಪ್ಡೇಟ್ ಮಾಡ್ತೀವಿ.
ನೋಡೋಣ, ಅಪ್ಡೇಟ್ ಮಾಡೋಣ.